ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಇಲ್ಲಿ ಬರ್ರಿ, ಸೈಡಿ ಬರ್ರಿ.
ಈಗ ಮಾತಾಡಿಲ್ಲ.
ಈಗ ಮಾತಾಡಿದ್ರಲ್ಲ ಅದ್ರ ನೆಕ್ಸ್ಟ್. ಏ ಟಿಪ್ಪು ಮೇಡಮ್, ಏನಾಗಿದೆ ಅಂದ್ರೆ ಜಿಲ್ಲೆ ಒಳಗೆ
ಹ್ಮ್
ಖಾಸಗಿ ಶಿಕ್ಷಣ ಸಂಸ್ಥೆಗಳು ಇವತ್ತು ನಾಯಿ ಕೊಡೆ ಬೆಳೆದಂಗೆ ಬೆಳೆದ್ಬಿಟ್ಟವು.
ಹ್ಮ್
ಅವಕ್ಕೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಸರ್ಕಾರ ಏನು ಫೀ ನಿಗದಿ ಮಾಡಿರ್ತದ ಅದು ಗಾಳಿಗೆ ತೂರಿ ಮನ ಬಂದಂತೆ ಫೀ ತೊಗೊಳತ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಏನು ಮಾಡಕತ್ತಾರ ಅಂದ್ರೆ ಅವರು ಇವತ್ತು ಅಡ್ಮಿಷನ್ ಡೊನೇಷನ್ ಹೆಸರಲ್ಲಿ ಲೂಟಿ ಮಾಡೋದು ಒಂದು, ಎರಡನೇದು ಕಡ್ಡಾಯವಾಗಿ ನಮ್ಮ ಶಾಲೆ ಒಳಗೆ ಬ್ಯಾಗ್ ತೊಗೋಬೇಕು, ಬೂಟ್ ತೊಗೋಬೇಕು, ಸಾಕ್ಸ್ ತೊಗೋಬೇಕು, ಎಲ್ಲ ರೀತಿ ಸಮವಸ್ತ್ರ ತೊಗೋಬೇಕಂತ ಲಿಖಿಸಿ ಕಂಡೀಷನ್ ಹಾಕಕತ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ಏನಾದರೂ ಸರ್ಕಾರದ ರೂಲ್ಸ್ ಐತೆ ಮೇಡಮ್?
ಏನಿಲ್ಲ.
ಇಲ್ಲ ಅಲ್ಲ. ಅದಕ್ಕೇನೈತೆ, ತಾವು ಕಟ್ಟುನಿಟ್ಟಾಗಿ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ಏನು ಸಭೆ ಕರೀತಾರೋ ಅಥವಾ ಮೇಲ್ ಮೂಲಕ ಹಾಕ್ತಿರೋ, ಮೆಸೇಜ್ ಮೂಲಕ ಹಾಕ್ತಿರೋ ಹಾಕಬೇಕು. ಯಾವ ಬಡ ವಿದ್ಯಾರ್ಥಿ ತಮ್ಮ ಮನಸ್ಸಿಗೆ ಬಂದಂಗೆ ಹೊರಗೆ ತರ, ಯಾಕಂದ್ರೆ ಹೊರಗೆ ಶೂಸ್ ಎರಡ್ನೂರು ರೂಪಾಯಿ ಸಿಗ್ತಾವ, ಇವ್ರ ಬಳಿ ಐದ್ನೂರು ರೂಪಾಯಿ ಇರ್ತದ. ಹೊರಗೆ ಬ್ಯಾಗ ಮುನ್ನೂರು ರೂಪಾಯಿ ಸಿಗ್ತದ, ಇವ್ರು ಸಾವಿರ ರೂಪಾಯಿ ಹೇಳ್ತಾರ. ಡ್ರೆಸ್ ಒಂದು ಸೈಜ್ ಇರಲ್ಲ, ಒಂದು ಲೂಸ್ ಇರ್ತದ, ಯಾಕಂದ್ರೆ ಅವ್ರು ಹೇಳ್ದಂಗೆ ಕೇಳಬೇಕು.
ಹ್ಮ್
ಆಮೇಲೆ ಇವತ್ತು ಸಂವಿಧಾನದ ಮೂಲ ಆಶಯ ಪ್ರಕಾರ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಕಡ್ಡಾಯವಾಗಿ ಏನ ಎರಡು ಸಾವಿರ ಒಂಬತ್ತನೇ ಶಿಕ್ಷಣ ಕಾಯ್ದೆ ಕಡ್ಡಾಯವಾಗಿ ಪ್ರತಿಯೊಬ್ಬರಿಗೆ ಶಿಕ್ಷಣ ಕೊಡ್ಬೇಕಂತ ಐತಿ. ಇವತ್ತು ನಾವು ಸಾಕಷ್ಟು ಅಧಿಕಾರಿಗಳಿಗೆ, ಬಿ ಒಗಳಿಗೆ ಹೇಳಕ್ ಹೋದಾಗ ಏನಂತಾರ, ಏ ಸರ್ಕಾರಿ ಶಾಲೆ ಅದಾವಲ್ರಿ, ನೀವು ಖಾಸಗಿ ಶಾಲೆಗೆ ಯಾಕೆ ಹೋಗ್ತೀರಂತ ಪ್ರಶ್ನೆ ಕೇಳ್ತಾರೆ. ಇವತ್ತು ಸರ್ಕಾರಿ ಶಾಲೆಗಳ ವ್ಯವಸ್ಥೆ ತಾವು ನೋಡಿರ್ಬೇಕು, ನೋಡಿದ್ರಲ್ಲ ಮೇಡಮ್?
ಹೇಳ್ರಿ, ನೀವು ಹೇಳ್ರಿ.
ಇವತ್ತು ಸರ್ಕಾರ ಸರ್ಕಾರಿ ಶಾಲೆಗಳ ಮಕ್ಕಳ ಸಂಖ್ಯೆ ಯಾಕೆ ಕಡಿಮೆ ಆಗ್ತಾ ಐತೆ ಅಂತ ಯಾವ ಒಬ್ಬ ಅಧಿಕಾರಿಗಳು ಅದರ ಕಡೆ ವಿಚಾರ ಮಾಡ್ತಾ ಇಲ್ಲ. ಇವತ್ತು ಸರ್ಕಾರಿ ಶಾಲೆಗಳ ನಾವು ಭೇಟಿ ಕೊಟ್ಟಾಗ ಅಲ್ಲಿ ಎಸ್ ಡಿ ಎಂ ಸಿ ದರ್ಬಾರ, ಸರ್ಕಾರಿ ಶಾಲೆಗೆ ನಾವು ಭೇಟಿ ಕೊಟ್ಟಾಗ ಅಲ್ಲಿ ಯಾವುದೇ ರೀತಿ ಮೂಲಭೂತ ಸೌ ಸೌಕರ್ಯಗಳು ಇರುವುದಿಲ್ಲ. ಶೇಕಡ ತೊಂಬತ್ತರಷ್ಟು ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯಗಳು ಇಲ್ಲ. ಇವತ್ತು ವಯಸ್ಸು ಬಂತ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಮೂತ್ರ ವಿಸರ್ಜನೆ ಮಾಡಲಿಕ್ಕೆ ಇವತ್ತು ನಾಚಿಕೆ ಪಡುವಂಥ ಪರಿಸ್ಥಿತಿ ನಮ್ಮ ಜಿಲ್ಲೆಯೊಳಗೆ ನಿರ್ಮಾಣ ಆಗ್ಯದ. ಇವತ್ತು ತಾವು ಅದಕ್ಕೇನೈತಿ, ಇವತ್ತು ವಿಶೇಷ ತಂಡ ರಚನೆ ಮಾಡಬೇಕು. ಸರ್ಕಾರಿ ಶಾಲೆಗಳಲ್ಲಿ ಫಸ್ಟ್ ಪ್ರಾತಿನಿಧ್ಯ ಮೂಲಭೂತ ಸೌಕರ್ಯಗಳು ಎಲ್ಲೆಲ್ಲಿ ಅಂತ ಕೇಳಿ ತಾವು ಅದನ್ನ ಒಂದು ಲಿಸ್ಟ್ ಮಾಡಬೇಕು ಮೇಡಮ್. ಜೊತೆಗೆ ಇವು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ತಾವು ನೋಟಿಸ್ ಇಶ್ಯೂ ಮಾಡಬೇಕು. ಮತ್ತು ಎಲ್ಲಿ ಕೂಡ ಎಲ್ಲೇ ಕೂಡ ನಾವು ಡೊನೇಷನ್ ಹಾವಳಿ ಹೆಚ್ಚಾಗ್ತಿತ್ತು ಅಂತ ನಾವು ತಮ್ಮ ಗಮನಕ್ಕೆ ತರ್ತೀವಿ, ವಿಡಿಯೋ ಕಳಿಸ್ತೀವಿ ಅಂತ ಶಿಕ್ಷಣ ಸಂಸ್ಥೆಗಳ ಮೇಲೆ ತಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು. ಮತ್ತೆ ಇವತ್ತು ಡೊನೇಷನ್ ಹಾವಳಿ ನಿಯಂತ್ರಣ ಸಲುವಾಗಿ ಒಂದು ಸಮಿತಿ ರಚನೆ ಇರಬೇಕು ಮೇಡಮ್. ಜಿಲ್ಲೆ ಒಳಗೆ ಯಾರು ಅದರ ಅದರ ಅಧಿಕಾರಿಗಳು
ನಾವೇ ನೋಡ್ಕೋಬೇಕು ಮತ್ತೆ.
ಇಲ್ಲ ನೋಡ್ಕೋಬೇಕಾದ್ರೆ ಅದಕ್ಕೆ ಆದಂತ ಪ್ರತ್ಯೇಕ ಒಂದು ಡೇರಾ ಸಮಿತಿ ರಚನೆ ಮಾಡ್ಬೇಕಂತ ಇರ್ತೈತಿ.
ಇದೆ, ಡೇರಾ ಇದೆ, ಡಿ ಸಿ ಡಿ ಸಿ ಸಾಹೇಬ್ರು.
ಯಾರದಾರ ಮೇಡಮ್ ಡೇರಾ? ಡಿ ಸಿ ಸಾಹೇಬ್ರು. ಡಿ ಸಿ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಇವತ್ತಿಗೂ ನಾವು ಮಾತ್ರ ಜಸ್ಟ್ ಅವ್ರಿಗೆ ಡಿ ಸಿ ಅವ್ರಿಗೆ ಒಂದು ಮನವಿ ಕೊಟ್ಟು ಬಂದ್ವಿ. ಇವತ್ತಿನವರೆಗೂ ಡೇರಾ ಸಮಿತಿ ಆಕ್ಟಿವ್ ಆಗಿಲ್ಲ.
ಹ್ಮ್
ಈಗಾದ್ರೆ ಮತ್ತೆ ಬಡ ವಿದ್ಯಾರ್ಥಿಗಳ, ಬಡ ಜನರ ಪರಿಸ್ಥಿತಿ ಹೆಂಗೆ ಮೇಡಮ್?
ಆಯಿತು, ನೋಡ್ತೇನೆ ನಾನು, ಲೆಟ್ರ್ ಕಳಿಸ್ತೇನೆ ಕೊಡಿ.
ನಾವಿಲ್ಲಿ ಭಾಷಣ ಮಾಡಕ್ ಬಂದಿಲ್ಲ, ಜಸ್ಟ್ ನಿಮ್ಮ ಜೊತೆ ಸಂವಾದ ಮಾಡ್ತಾ ಇದೀವಿ, ಪ್ರಶ್ನೆಗಳು ಕೇಳ್ತಾ ಇದೀವಿ.
ಎಸ್.
ಮತ್ತೆ ಮೇಲಾಗಿ ನಮಗೆ ಇವತ್ತು ಇವತ್ತೇ ಇದು ಏನು ಸರ್ಕಾರಿ ಒನ್ ಟು ಟೆಂತ್ ಸ್ಕೂಲ್ದು ಇದು ಇರ್ತಲ್ಲ ಫೀಸ್ ಸ್ಟ್ರಕ್ಚರ್, ಅದು ಫೀಸ್ ಸ್ಟ್ರಕ್ಚರ್ ಕೊಡ್ಬೇಕು ಸರ್.
ಹ್ಞೂ
ಸರ್ಕಾರ ಏನು ನಿಗದಿಪಡಿಸೋದು ಅದ್ರ ಬಗ್ಗೆ ನಮ್ಮ ನಮಗೆ ನಾವು ರೈಟಿಂಗ್ನ ಕೊಡೋದು ರೈಟಿಂಗ್ನ ಕೊಡ್ತೀವಿ ನಿಮ್ಗೆ.
ಹ್ಞೂ
ಮೌಖಿಕವಾಗಿ ತಾವು ಹೇಳ್ತೀರಿ, ಮೌಖಿಕವಾಗಿ ಹೇಳ್ತೀವಿ. ಇವತ್ತು L K G U K G ಮಕ್ಕಳಿಗೆ ಎಷ್ಟು ಫೀಸ್ ತೊಗೋಬೇಕು ನಾವು?
ಹಾಂ, ಕೊಡ್ತೇನೆ ಕೊಡ್ತೇನೆ, ನಾ ಕೊಡ್ತೀನಿ ಕೊಡಿ. ನಿಮ್ದು ಇದು ಇದು ಕೊಡ್ರಿ, ಅದಕ್ಕೆ ನಾನು ಲೆಟ್ರ್ ಹಾಕ್ತೀನಿ ಎಲ್ಲರಿಗೆ. ಈ ಡೊನೇಷನ್ ತೊಗೊಳ್ತಾ ಇದ್ದೀರ ಅಂತ ನಿಮಗೆ ಇಲ್ಲ, ಅದು ಹೇಳ್ಬೇಕಾಗ್ತದೆ.
ಇಲ್ಲ, ಓರಲ್ ಆಗಿ ಓರಲ್ ಆಗಿ ಓರಲ್ ಆಗಿ ಓರಲ್ ಆಗಿ
ರೈಟಿಂಗ್ ಒಳಗೆ ತೊಗೊಂಡು ಹೇಳಿ. ಒನ್ ಟು ಫಿಫ್ತ್ ಬೇರೆ ಇದೆ.
ಹಾಂ, ಇಲ್ಲ ಓರಲ್ ಆಗಿ ಒನ್ ಒನ್ ಟು ಫಿಫ್ತ್ ಎಷ್ಟು ಇರ್ಬೋದು ಮೇಡಮ್?
ಹಾಂ, ಆಮೇಲೆ ಸೆವೆಂತ್ಲಿಂದ ಟೆಂತ್ವರೆಗೂ ಬೇರೆ ಇದೆ ಇದೆ.
ಒನ್ ಟು ಫಿಫ್ತ್ ಎಷ್ಟು ಇರ್ಬೋದು? ಲೆವೆನ್ ತೌಸಂಡು, ಫಿಫ್ಟೀನ್ ತೌಸಂಡು.
ನೋಡಿ ಹೇಳ್ತೇನೆ. ಏ ಇಲ್ಲ, ಅಷ್ಟಿರಲ್ಲ ನಮ್ಮ ಸರ್ಕಾರಿ ಶಾಲೆಯಲ್ಲಿ.
ಹಾಂ, ಮತ್ತು ಇವತ್ತು ಸರ್ಕಾರಿ ಇಲ್ಲ ಮೇಡಮ್.
ಬರೀ ನಾವು ಸ್ಪೋರ್ಟ್ಸು ಸ್ಪೋರ್ಟ್ಸದ್ದು ಆಮೇಲೆ ಲೈಬ್ರರಿದು ಅಷ್ಟೇ ತೊಗೊಳ್ಳೋದು.
ಹಾಂ ಹಾಂ ಹಾಂ
ಹಾಂ, ಉಳ್ದಿದ್ದು ಯಾವುದು ಅಲ್ಲಿ ಡೊನೇಷನ್ ಗಿನೇಷನ್ ಇರಲ್ಲ ಸರ್ಕಾರಿ ಶಾಲೆ ಒಳಗೆ.
Minimum thirty thousand fifty thousand ತನಕ ತಗೋದ್ರಿ ಮೇಡಮ್.
ಹಾಂ, ಅದನ್ನು ನೋಡಿ ನಾ ಇದು ಮಾಡ್ತೀನಿ.
ಎಲ್ಲ ಕಡೆ ಸುಲಿಗೆ ಮಾಡ್ತಾ ಇದ್ದಾರೆ.
ಹ್ಞೂ, ಆಯ್ತು, ಅವ್ರಿಗೆ ಲೆಟ್ರ್ ಕಳಿಸ್ತೇನೆ.
ಇದು ಇಮಿಡಿಯೇಟ್ಲಿ ಕಾರ್ಯರೂಪಕ್ಕೆ ಬರ್ಬೇಕು ಮೇಡಮ್. ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ನಮ್ಮ ಮೇಲೆ ಕೇಸ್ ಆದ್ರೂ ಪರವಾಗಿಲ್ಲ, ಶಾಲೆಗಳಿಗೆ ನುಗ್ಗಿ ನಾವು ಅದು ಅಂಥ ಶಿಕ್ಷಣ ಸಂಸ್ಥೆಗಳ ವಿರುದ್ಧ ಹೋರಾಟ ಮಾಡ್ತೀವಿ.
ಇಲ್ಲ, ತಮ್ಮ ಮನೆ ಕೊಟ್ಟಿರ್ತೀರಿ, ಇಲ್ಲಿ ಉದಕ್ಕೆ ಉಗ್ರವಾದ ಹೋರಾಟಕ್ಕೆ ನಾವು ಅಡಿಪಾಯ ಮಾಡಿಕೊಡ್ಬೇಡ್ರಿ ಮೇಡಮ್.
ಹ್ಞೂ.
ಯಾಕಂದ್ರೆ ನಾವು ಎಲ್ಲ ಈ ಸಲ ಒಂದು ಮನೆ ಕೊಡೋದು ಹೋಗೋದು ನಮ್ಮ ಕೆಲಸ ಇಲ್ರಿ ಇದು. ಇದು ದಂಧೆ ಹತ್ತೋದು ಕೆಲಸ ಇಲ್ರಿ ಇದು.
ಖಾಸಗಿ ಶಾಲೆ ಫೀ ಅದು
ಖಾಸಗಿ ಸ್ಕೂಲ್ನವ್ರು ಎಷ್ಟು ತಗೋಬೇಕು? ಅನುದಾನ ರಹಿತ, ಅನುದಾನ ಸಹಿತ.
ಇನ್ನೊಂದು ಇನ್ನೊಂದು ನೋಡಿ.
ಹೌದಿಲ್ರಿ? ಅನುದಾನ ಸಹಿತ, ಅನುದಾನ ರಹಿತ.
ಎಂ ಎ ಸಿರಿಕರ್ ಅಂತ ದಲಿತ ರಾಜ್ಯ.
ಡೊನೇಷನ್ ಹಾವಳಿಯನ್ನು ತಡೆಯಲೇಬೇಕು, ತಡೆಯಲೇಬೇಕು,
ತಡೆಯಲೇಬೇಕು, ತಡೆಯಲೇಬೇಕು.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಎಲ್ಲುವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲುವರೆಗೆ ಹೋರಾಟ?
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಡೊನೇಷನ್ ಹೆಸರಲ್ಲಿ ಬಡವರನ್ನ ಜೀವನ ಜೊತೆ ಚೆಲ್ಲಾಡುವಂತ ಶಿಕ್ಷಣ ಸಂಸ್ಥೆಗಳಿಗೆ.
ಧಿಕ್ಕಾರ, ಧಿಕ್ಕಾರ.
ತಾವು ಸರ್ A D C ಅವು ಪೇಪರ್ ಸರ್.
ನಾನು A D C.
ಸರ್ ಏನಾಗ್ಯದ್ರಿ, ಪ್ರತಿ ವರ್ಷ ನಾವು ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟ ಡಿ ಡಿ ಪಿ ಆಗಿ ವಿಯೋಗ ಪ್ರತಿ ವರ್ಷ ನಾವು ಸಂಘ ನಮ್ಮ ದಲಿತ ಸೇನೆ ವತಿಯಿಂದ ಮನವಿ ಕೊಟ್ಕೋತ ಬಂದಿವಿ. ಆದ್ರೆ ಈವರೆಗೆ ಯಾವುದೇ ಒಂದು ಕಾರ್ಯರೂಪದಲ್ಲಿ ಬಂದಿಲ್ಲ. ನಾವು ಪ್ರತಿ ಸರ್ತಿ ರೋಡಿಗೆ ಬಂತೀವಿ, ಇಲ್ಲಿ ಬಂದು ಒದರಾಡ್ತೀವಿ, ಗಲಾಟೆ ಮಾಡ್ತೀವಿ, ಹೋಗ್ತೀವಿ, ಮನವಿ ಕೊಡ್ತೀವಿ, ಅದು ನಾಮಕೆ ಮಾಸ್ ನಾಮಕೆ ವಾಸ್ತೆ ಮಾತ್ರ ಆಗ್ಲಕತ್ತದ. ಇವತ್ತೇನಾಗ್ಲಕತ್ತದ, ಖಾಸಗಿ ಶಿಕ್ಷಣ ಸಂಸ್ಥೆಗಳು ಜಿಲ್ಲೆ ಒಳಗೆ ನಾಯಿ ಕೊಡೆ ಬೆಳೆದಂಗೆ ಬೆಳೆದ್ಬಿಟ್ರ. ಇವತ್ತು ಹುಟ್ಟ ಕೂಸ ಬೇಬಿ ಕ್ಯಾಪ್ಸ್ ಇಂದ ಹಿಡಿದು ಕಸಿ ಇವತ್ತ ಪ್ರೈಮರಿ ಆಗಿರ್ಬೋದು, ಎಜುಕೇ ಹೈಸ್ಕೂಲ್ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಸರ್ಕಾರಿಯ ನಿಗದಿಪಡಿಸೋದು ಫೀ ಬಿಟ್ಟು ಕಸಿ ಮನ ಬಂದಂತ ಫೀ ತೋತಾರ.
ಇವತ್ತು ಡೆವಲಪ್ಮೆಂಟ್ ಹೆಸರಲ್ಲಿ ಇವತ್ತು ಜನರಲ್ಲಿ ಲೂಟಿ ಮಾಡುವಂತ ಕೆಲಸ ಮಾಡತ್ತಾರ. ಇದಕ್ಕೆ ತಾವು ಏನೈತಿ ಜಿಲ್ಲಾಧಿಕಾರಿಗಳು ಇದಕ್ಕೆ ವಿಶೇಷ ಒಂದು ತಂಡ ರಚನೆ ಮಾಡಿ ಅದು ಏನ್ ಡೊನೇಷನ್ ಹಾವಳಿ ನಿಯಂತ್ರಣ ಒಂದು ಸಮಿತಿ ಇರಬೇಕು. ಡೇರಾ ಸಮಿತಿ ಜಿಲ್ಲೆ ಒಳಗೆ ಒಟ್ಟೆ ಇಲ್ಲ. ತಾವು ಡೇರಾ ಸಮಿತಿಯನ್ನು ರಚನೆ ಮಾಡಬೇಕು. ರಚನೆ ಮಾಡಿಲಿ ಏನು ಇಲ್ಲಿ ಇಲ್ಲಿ ಇರ್ತಕ್ಕಂಥ ಜಿಲ್ಲೆಯ ಬಡ ಜನರಿಗೆ, ಒಂದು ಬಡ ವಿದ್ಯಾರ್ಥಿಗಳಿಗೆ ಏನ್ ತೊಂದರೆ ಆಗ್ಲಕತ್ತದ ಆ ಒಂದು ತೊಂದರೆಯನ್ನು ಸರಿಪಡಿಸುವಂತ ಕೆಲಸ ತಾವು ಮಾಡ್ಬೇಕಂತ ನಾವು ಇವತ್ತು ದಲಿತ ಸೇನೆ ವತಿಯಿಂದ ತಮಗೆ ಮನವಿ ಕೊಡ್ತಾ ಇದೀವಿ. ಇವತ್ತೇನಾಗಿದೆ ಸರ್, ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಪ್ರೈಮರಿ ಸ್ಕೂಲ್ ಇವತ್ತು ಡೊನೇಷನ್ ಹೆಸರಲ್ಲಿ ಹಣ ಲೂಟಿ ಮಾಡೋದ್ರ ಜೊತೆಗೆ ಇವತ್ತು ಕಡ್ಡಾಯವಾಗಿ ಬೂಟ್ ತಗೋಬೇಕು, ಬ್ಯಾಗ್ ತಗೋಬೇಕು, ಶೂಸ್ ತಗೋಬೇಕು, ಡ್ರೆಸ್ ತಗೋಬೇಕಂತ ಹೇಳ್ಕೇಶಿ ಒಂದು ಆದೇಶ ಹೊಡ್ಸಾಕತ್ತಾರ. ಅದನ್ನ ತಾವು ಈಗ ಬಡವರು ಇರ್ತಾರ, ಅವ್ರ ಕೈಲಿ ತೊಗೊಳಕ್ ಆಗಲ್ಲ. ಹೊರಗ ಮುನ್ನೂರು ರೂಪಾಯಿ ಸಿಗುವಂತ ಬ್ಯಾಗ್ ಇವರು ಸಾವಿರ ರೂಪಾಯಿ ಬ್ಯಾಗ್ ಕೊಡ್ತಾರ. ಹೊರಗೆ ನೋಟ್ಬುಕ್ಗಳು ಸಸ್ತಾ ಸಿಗ್ತಾವ, ಇವರೆಲ್ಲ ರೇಟ್ ಜಾಸ್ತಿ ಮಾಡ್ತಾರ. ಬೂಟ್ಗಳು ಹೊರಗೆ ದೋನ್ಶೆ ರೂಪಾಯಿ ಸಿಗ್ತಾವ, ಇವ್ರು ಐದ್ನೂರು ರೂಪಾಯಿ ಮಾಡಿರ್ತಾರ. ಇದರಿಂದ ಏನ್ ಆಗ್ಲಕತ್ತಾರ ಸರ್, ಬಡ ಜನರಿಗೆ ಬಹಳ ತೊಂದರೆ ಆಗ್ಲಕತ್ತದ. ತಾವು ಇದ್ರ ಬಗ್ಗೆ ಒಂದು ವಿಶೇಷ ತಂಡ ರಚನೆ ಮಾಡಿ ಇವತ್ತು ಜಿಲ್ಲೆ ಒಳಗೆ ನಾವ್ ಏನ್ ಮಾಡ್ತೀವಿ, ಬಂದು ಡಿ ಡಿ ಪಿ ಅವ್ರು ಹೇಳಿದ ತಕ್ಷಣ ಡಿ ಡಿ ಪಿ ಅವ್ರು ಹೇಳ್ತಾರ, ನೀವು ನಮಗೆ ವಿಡಿಯೋ ಕೊಡ್ರಿ, ಫೋಟೋ ಕೊಡ್ರಿ, ಎವಿಡೆನ್ಸ್ ಕೊಡ್ರಿ. ಮತ್ ನಾವ್ ಎವಿಡೆನ್ಸ್ ನಾವ್ ಫೋಟೋ ಕೊಡ್ಬೇಕಂತ ನಮ್ಮ ಇಲಾಖೆ ಎದಕ್ಕೆ ಬೇಕು, ಇಲ್ಲಿ ಶಿಕ್ಷಣ ಇಲಾಖೆ ಎದಕ್ಕೆ ಬೇಕು? ಹೌದಲ್ಲ ಸರ್? ತಾವು ಇದಕ್ಕೆ ನಾವು ಜಿಲ್ಲಾಧಿಕಾರಿಗಳಿಗೆ ಮನ್ನ ಬಾ ಬಹಳ ಒಂದು ಕಳಕಳಿಯಿಂದ ಮನವಿ ಮಾಡ್ಕೋತೀವಿ. ಇದ್ರ ಬಗ್ಗೆ ಒಂದು ಸೂಕ್ತ ಗಮನ ಹರಿಸಿ ಜಿಲ್ಲೆ ಒಳಗ.
ನಾವು ಈಗಾಗಲೇ ಕೆಲವು ಹುಡುಗರು ಬಂದು ನಮ್ಗೆ ಇದೇ ಥರ ಕಂಪ್ಲೇಂಟ್ ಮಾಡಿದಾರೆ.
ಹಾ ಹ್ಮ್ ಹಾ
ಅವನಿಗೆಲ್ಲ ಡಿ ಡಿ ಪಿ ಯು ಮತ್ತು ಅದು ಈಗ ನಡೀತಾ ಇರೋದು ಪಿ ಯು ಸಿ admission.
ಹಾ ಹೌದು, ಪಿ ಯು ಸಿ Admission. ಹಾ
ಅವರಿಗೆ ನಾವು ಡಿ ಡಿ ಪಿ ಯುಗೂ ಹೇಳಿದ್ದೀವಿ.
ಹಾ
ಅಂಥವು ಯಾವ್ದಾದ್ರು ಈಗ ಜನನೂ ಏನು ಮಾಡ್ತಾರೆ, ನಮ್ಮ ಸರ್ಕಾರಿ ಶಾಲೆಗಳದು, ಕಾಲೇಜ್ಗಳದು ಅಲ್ಲಿ ಅಡ್ಮಿಷನ್ ಮಾಡದೆ ಪ್ರೈವೇಟಿಗೆ ಹೋಗ್ತಾರೆ.
ಅದೇ ಸರ್.
ಮೈಂಡ್ ಸೆಟ್ಟು ಸ್ವಲ್ಪ ಚೇಂಜ್ ಆಗ್ಬೇಕಾಗಿತ್ತು.
ಶಾನ್ ಇಲ್ಲ ಸರ್, ಚೇಂಜ್ ಆಗ್ಬೇಕಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಒಂದು ಕಟ್ಟು ಇದು ಮಾಡಬೇಕು. ಯಾಕಂದ್ರೆ ಸರ್ಕಾರಿ ಶಾಲೆಗಳಿಗೆ ಯಾವುದೇ ರೀತಿ ಮೂಲಭೂತ ಸೌಲಭ್ಯಗಳು ಇರೋದಿಲ್ಲ, ಏನೂ ಇಂಪ್ರೂವ್ ಆಗಿಲ್ರಿ.
ಎಲ್ಲ ಇಂಪ್ರೂವ್ ಆಗ್ಯಾವ ಈಗ, ಭಾಳಷ್ಟು ಇಂಪ್ರೂವ್ ಆಗ್ಯಾವ, ಭಾಳ ಇಂಪ್ರೂವ್ ಆಗ್ಯಾವ.
ಬಹಳಷ್ಟು ಮುಚ್ಚಿ ಹೋಗ್ಲಾಕ್ತಾವ್ರಿ ಸರ್ಕಾರಿ ಶಾಲೆಗಳು, ಮುಚ್ಚಿ ಹೋಗಾಕತ್ತಾವ್ರಿ. ಅದು ಯಾಕೆ ಮುಚ್ಚಿ ಹೋಗಾಕತ್ತಾವ ಅಂತೇಳಿ ಅದು ಕೊಡ್ರಿ.
ಸರಿ, ಇಶೂಡ್ ಐತೆ ನಿಮ್ಮ ಕಡೆ. ಇಶ್ಯೂ.